Hi friends, ನಮಸ್ತೆ. Welcome to my cooking channel Mane Ruchi Mysore. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತೊಂದು ವಿಷಯನ ಶೇರ್ ಮಾಡ್ಕೊಕ್ ಬಂದಿದ್ದೀನಿ ಮತ್ತು ನನ್ನ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ, ಥಂಬ್ನೇಲೆಲ್ಲ ನೋಡಿರ್ತೀರ, ಥಂಬ್ನೇಲ್ ನೋಡಿ ನನ್ನ ವಿಡಿಯೋನ ಕ್ಲಿಕ್ ಮಾಡಿರ್ತೀರ. ಪೂರ್ತಿ ವಿಡಿಯೋ ನೋಡಿ. ಯಾರು ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಅಂತೂ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಯೂಟ್ಯೂಬರ್ ಇದ್ದರೆ ಎಲ್ಲರೂ ಶೇರ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ. ನಿಮ್ಮ ಈ ವಿಡಿಯೋನ ಫುಲ್ ಪೂರ್ತಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವತ್ತು ನನಗೆ ಫಸ್ಟ್ ಪೇಮೆಂಟ್ ಬಂದಿದೆ ಯೂಟ್ಯೂಬಿಂದ, ಅದನ್ನು ನಿಮ್ಮ ಜೊತೆನ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಪ್ರತಿಯೊಬ್ಬ ಯೂಟ್ಯೂಬರ್ಗೆ ಒಂದು ಆಸೆ ಇರುತ್ತಲ್ವ, ಯೂಟ್ಯೂಬಿಂದ ಆದಷ್ಟು ಬೇಗ ನಾನು ಫಸ್ಟ್ ಪೇಮೆಂಟ್ ತೊಗೋಬೇಕು ಅಂತಂದು ತುಂಬಾ ಆಸೆ ಇರುತ್ತೆ. ಅದೇ ಪ್ರಕಾರ ನನಗೂ ಕೂಡ ಆಸೆ ಇರುತ್ತೆ ಅಲ್ವಾ. ಅದಕ್ಕೆ ಈ ವಿಡಿಯೋನ ನಾನು ಶೇರ್ ಮಾಡೋಕ್ಕೆ ಏನು ಇಷ್ಟಪಡ್ತಾ ಇರಲಿಲ್ಲ. ಯಾಕಂದರೆ ಪ್ರತಿಯೊಬ್ಬ ಯೂಟ್ಯೂಬರ್ ಯೂಟ್ಯೂಬರ್ಗೂ ಇದೊಂದು ಮೋಟಿವೇಶನ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಏನು ವಿಡಿಯೋ ಹಾಕಿದ್ರೆ ಏನು ವ್ಯೂಸ್ ಬರ್ತಾಯಿಲ್ಲ, ನನಗೇನು ಪೇಮೆಂಟ್ ಬರುತ್ತೆ, ನಾವೇನು ಕಷ್ಟಪಟ್ಟು ದುಡಿದ್ರು ನಮಗೇನು ಸಿಗ್ತಾಯಿಲ್ಲ, ನಮ್ಗೆ ಡಾಲರ್ ಆಗ್ತಾಯಿಲ್ಲ ಅಂತ ಒಂದು ಮನಸ್ಸಲ್ಲಿ ಬೇಜಾರಿರುತ್ತಲ್ವ, ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ನಾವು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಂದು ವಿಡಿಯೋ ನೋಡ್ತಾ ಇದ್ವಲ್ವ, ಹೇಗೆ ನಾವು ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೋಬೇಕು, ಮತ್ತು one thousand watch hour, four thousand watch hour ಹೇಗೆ ಕಂಪ್ಲೀಟ್ ಮಾಡ್ಕೋಬೇಕು, ಮತ್ತು ಗೂಗಲ್ ಪಿನ್ ಹೆಂಗೆ ತೊಗೋಬೇಕು, ಟೆನ್ ಡಾಲರ್ ಹೆಂಗೆ ಮಾಡಬೇಕು, ಮತ್ತು ಡಾಲರ್ಸ್ ಹೆಂಗಾಗುತ್ತೆ, ಹಾಗೆ ಹೀಗೆ ಅಂತ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ನಾವು ಸರ್ಚ್ ಮಾಡ್ತಾ ಇರ್ತಿದ್ವಲ್ಲ, ಅದೇ ಥರ ನಮಗೂ ಈಗ ಅದೇ ಥರ ಒಂದು ವಿಡಿಯೋ ಮಾಡಿ ಹಾಕೋಣ. ಇದು ವಿಡಿಯೋ ಎಲ್ಲರೂ ನೋಡಲಿ ಮತ್ತು ಎಲ್ಲರಿಗೆ ಖುಷಿ ಆಗಲಿ, ಮತ್ತು ಇವರಿಗೆಲ್ಲ ಪೇಮೆಂಟ್ ಬಂದಿದೆ ನಮಗೂ ಬರುತ್ತೆ ಅಂತ ಮೋಟಿವೇಶನ್ ಆಗಲಿ, ಖುಷಿಯಿಂದ ಇನ್ನೂ ವಿಡಿಯೋನ ಜಾಸ್ತಿ ಹಾಕಲಿ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡೋಟಾದಮೇಲೆ ಫಸ್ಟಿಗೆ ನಾವು ವಿಡಿಯೋ ಹಾಕಕ್ಕೆ ಶುರು ಮಾಡ್ತೀವಿ. ನಮ್ದು ಯಾವ್ದು ಹಾಬಿ ಇರುತ್ತೆ ಆ ವಿಡಿಯೋನ ಸೆಲೆಕ್ಟ್ ಮಾಡಿ ನಾವು ಹಾಕ್ತಾ ಇರ್ತೀವಲ್ವ. ಒಂದು ವರ್ಷದೊಳಗೆ one K subscriber four thousand watch hour complete ಮಾಡಬೇಕಾಗುತ್ತೆ. ಅದ ನಂತರ ನಮಗೆ monetization ಆನ್ ಆಗುತ್ತೆ. ಒಂದು ವರ್ಷದೊಳಗೆ ಆದರೆ ಅಷ್ಟೇ monetization monetization ಆನ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ಲೆಸ್ ಆಗ್ತಾ ಬರುತ್ತೆ ವಾಚ್ ಅವರು. ಅದಕ್ಕೆ ಏನು ಮಾಡಬೇಕು, ಪ್ರತಿ ನಾವು ಒಂದು ವರ್ಷದೊಳಗೆ ನಾವು ಎರಡು ಇದು ಮುಗಿಸ್ಕೋಬೇಕಾಗತ್ತೆ. ಅಂದರೆ one K subscriber four thousand watch hour complete ಆದಮೇಲೆ monetization ಆನ್ ಆಗುತ್ತೆ. ಅದಾದ ತಕ್ಷಣ ಗೂಗಲ್ ಆಡ್ಸೆನ್ಸ್ ಪಿನ್ ಬರುತ್ತೆ ಮತ್ತು ಅಡ್ರೆಸ್ ವೆರಿಫಿಕೇಷನ್ ಆಗುತ್ತೆ. ಆದಮೇಲೆ ಪಿನ್ ಬಂದರೆ ಏನಾಗುತ್ತೆ, ನಮಗೆ ಡಾಲರ್ ಕೌಂಟ್ ಆಗೋಕ್ಕೆ ಶುರು ಆಗುತ್ತೆ. ಟೆನ್ ಡಾಲರ್ ಆದಮೇಲೆ ವೆರಿಫಿಕೇಷನ್ ಕಂಪ್ಲೀಟ್ ಆದಮೇಲೆ ನಮಗೆ ಡಾಲರ್ ಕೌಂಟ್ ಆಗೋಕ್ಕೆ ಶುರು ಆಗುತ್ತೆ. ಮತ್ತು ಅವಾಗ ಏನಾಗುತ್ತೆ, ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಬೇಕು. ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದರೆ ನಮಗೆ ಪೇಮೆಂಟ್ ಬರುತ್ತೆ ಫ್ರೆಂಡ್ಸ್. ಇದೊಂದು ನೆನ್ಪಿಟ್ಕೊಳ್ಳಿ. ಅಷ್ಟಾಗಬೇಕು ಇಷ್ಟಾಗಬೇಕು ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಏನೇನೋ ಒಂದು ಬೇರೆ ಬೇರೆ ಥರನೇ ಹೇಳ್ತಾ ಇರ್ತಾರೆ. ನನಗಂತೂ ಇಷ್ಟಿಷ್ಟು ಗೊತ್ತು. ಮತ್ತು ನನಗೆ ಇಡೀ ಯೂಟ್ಯೂಬ್ ಯೂಟ್ಯೂಬ್ ಜರ್ನಿಯಲ್ಲೇ ನನಗೆ ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ.
ಏನು ಒನ್ ಕೆ ಸಬ್ಸ್ಕ್ರೈಬರು ಆದಷ್ಟು ಬೇಗ ಐದು ತಿಂಗಳಲ್ಲಿ ಆರು ತಿಂಗಳಿಗೆ ನನ್ಗೆ ಬೇಗನೆ ಕಂಪ್ಲೀಟ್ ಆಯಿತು. ಮತ್ತು ಮತ್ತು ವಾಚ್ ಅವರು ಒಂದು ವರ್ಷದ ಒಳಗೇ ಒಂದು ಎಂಟು ತಿಂಗಳಿಗೆ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಿಬಿಟ್ಟು monetization ಆನ್ ಆಗಿ ಗೂಗಲ್ ಆಡ್ಸೆನ್ಸ್ ಪಿನ್ನು ಏನೂ ತೊಂದರೆ ಇರದೆ ಸೀದಾ ನಮ್ಮ ಮನೆಗೆ ನನ್ನ ಕೈಗೆ ಬಂತು. ಯಾವುದೇ ತೊಂದರೆನೇ ಆಗಿಲ್ಲ. ಸರಳವಾಗಿ ನಾವು ನೀಟಾಗಿ ಮಾಡ್ಕೋತಾ ಹೋದರೆ ಏನೂ ತೊಂದರೆ ಆಗಲ್ಲ ಫ್ರೆಂಡ್ಸ್. ಯಾರ್ದು ಇವ್ರದ್ದು ಮಾತು ಕೇಳಿಬಿಟ್ಟು ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಕರೆಕ್ಟಾಗಿ ವಿಡಿಯೋಸ್ ನೋಡಿಕೊಂಡು ವಿಡಿಯೋಸ್ ಮಾಡಿಕೊಂಡು ವಿಡಿಯೋ ಮಾಡ್ಕೋತಾ ಹೋದರೆ ನಮ್ಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ತುಂಬಾ ಪ್ರಾಬ್ಲಮ್ ಆಗಿ ತುಂಬಾ ಡಿಲೇ ಆಗ್ತಿದೆ ಗೂಗಲ್ ಆಡ್ಸೆನ್ಸ್ ಪಿನ್. ಕೆಲವೊಬ್ಬರಿಗೆ ಕರೆಕ್ಟ್ ಅಡ್ರೆಸ್ ಕೊಟ್ಟಿರಲ್ಲ, ಮತ್ತು ಕರೆಕ್ಟ್ ಎಲ್ಲ ಮೆನ್ಷನ್ ಮಾಡಿ ತುಂಬಿರಲ್ಲ ಫಾರ್ಮ್ಗೆ, ತುಂಬಾ ಕಷ್ಟ ಆಗಿರುತ್ತೆ. ಮತ್ತು ಮುಂದೆನೂ ಆಡ್ಸೆನ್ಸ್ ಪಿನ್ ಬರೋಕ್ಕೂ ಲೇಟ್ ಆಗುತ್ತೆ, ಮತ್ತು ಗೂಗಲ್ ಅಕೌಂಟ್ ಇದು ಸಾರಿ ಡಾಲರ್ ಆಗ್ಲಿಕ್ಕೂ ಕಷ್ಟ ಆಗುತ್ತೆ. ಎಲ್ಲನೂ ಕರೆಕ್ಟಾಗಿ ಬ್ಯಾಂಕಿಂಗ್ ಡೀಟೇಲ್ಸು ನಾವು ಮತ್ತು ಅಡ್ರೆಸ್ ವೆರಿಫಿಕೇಷನ್ ಕರೆಕ್ಟ್ ಮಾಡಿದ್ರೆ ಬೇಗ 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 ನಮ್ಮದು ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಆಗ್ತಾ ಬರುತ್ತೆ ಫ್ರೆಂಡ್ಸ್. ನಾವು ಡಾಲರ್ ಆದ ತಕ್ಷಣ ಬ್ಯಾಂಕಿಗೆ ಬರೋಕ್ಕೂ ಬ್ಯಾಂಕಿಂದ ಭೀ ಏನೇನಿರುತ್ತೆ ಎಲ್ಲನೂ ಕರೆಕ್ಟಾಗಿ ತುಂಬಿರಬೇಕು ಅಂದ್ರೇ ಕರೆಕ್ಟಾಗಿ ಬರುತ್ತೆ. ನೋಡಿ, ಬ್ಯಾಂಕಿಂದ ನನಗೆ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಕರೆಕ್ಟಾಗಿ ಒಂದು ಮೆಸೇಜ್ ಬಂತು, ಯೂಟ್ಯೂಬ್ ಕಡೆಯಿಂದ ಮೇಲ್ ಬಂತು, ಏನಂತೆ ನಿಮ್ಮದೇ ಪೇಮೆಂಟು ಡಾಲರಲ್ಲಿ ಬಂದಿದೆ ಅಂತಂದು. ನಿಮಗೆ ಬ್ಯಾಂಕ್ ಅಕೌಂಟಿಗೆ ಹೋಗಿ ನಿಮಗೆ ರುಪೀಸಲ್ಲಿ ಕನ್ವರ್ಟ್ ಆಗಿ ಬರೋಕ್ಕೆ ಟ್ವೆಂಟಿ ಸಿಕ್ಸ್ ತನಕ ಟೈಮ್ ಇರುತ್ತೆ ಅಂತ ಮೆಸೇಜ್ ಹಾಕಿರ್ತಾರೆ. ನನಗೆ ಟ್ವೆಂಟಿ ಸಿಕ್ಸ್ ತನಕ ಏನಾಗಲಿಲ್ಲ, ಕರೆಕ್ಟ್ ಇಪ್ಪತ್ತೊಂದಕ್ಕೆ ಡಾಲರ್ ಆದಮೇಲೆ ಇಪ್ಪತ್ತ್ಮೂರನೇ ತಾರೀಕಿಗೆ ನನಗೆ ಪೇಮೆಂಟ್ ಬಂದುಬಿಡ್ತು ಬ್ಯಾಂಕಲ್ಲಿ. ಏನೂ ಪ್ರಾಬ್ಲಮ್ ಆಗಿಲ್ಲ ಫ್ರೆಂಡ್ಸ್. ಈಗ ನಾನು ತೋರಿಸೋ ದುಡ್ಡು ಪೇ ಅಕೌಂಟಲ್ಲೇ ಇದೆ, ಆದರೆ ನಾನು ಡ್ರಾ ಮಾಡ್ಕೊಂಡಿಲ್ಲ, ಇನ್ನೂ ಅಕೌಂಟಲ್ಲೇ ಇದೆ ಪೇಮೆಂಟು. ಇದು ಮನೇಲಿರೋ ತೋರಿಸ್ತಾ ಇದ್ದೀನಿ ಮಮ್ಮಿ ಹತ್ರ ತಗೊಂಡು ಎಷ್ಟು ಬಂದಿದೆ ಅಂತ. ಇಷ್ಟೇ ಬಂದಿದೆ ಅಂತ ಹೇಳಬಾರ್ದು ಫ್ರೆಂಡ್ಸ್, ಅದು ರೂಲ್ಸ್ ಇದೆ ಅಲ್ವಾ ಯೂಟ್ಯೂಬ್ ಕಡೆಯಿಂದ, ಇಷ್ಟೇ ಪೇಮೆಂಟ್ ಬಂದಿದೆ ಅಂತ ಹೇಳಬಾರ್ದು. ಯಾವ್ದಾದ್ರು ವಸ್ತು ಮೇಲೆ ಹಾಕಿ ಹೇಳ್ಬೋದು, ಇಷ್ಟೇ ಬಂದಿದೆ ಅಂತ ಹೇಳೋದು ತಪ್ಪಾಗುತ್ತೆ. ಮತ್ತು ಯೂಟ್ಯೂಬ್ ಕಡೆಯಿಂದನೂ ಅದು ರೂಲ್ಸ್ ಇಲ್ಲ ಪೇಮೆಂಟ್ ಬಗ್ಗೆ ಹೇಳೋದು. ಯಾಕಂದರೆ ಕೌ ಕರೆಕ್ಟ್ ಒನ್ ಡಾಲರ್ಗೆ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾದರೆ ಹಂಡ್ರೆಡ್ ಡಾಲರ್ಗೆ ಎಷ್ಟಾಗುತ್ತೆ ಅಂತ ಗೊತ್ತೇ ಆಗ್ಬಿಡುತ್ತೆ ನಿಮಗೆ. ಫಸ್ಟು ಒನ್ ಡಾಲರ್ಗೆ ಎಷ್ಟು ನಿಮಗೆ ಎಷ್ಟಿದೆ, ಒನ್ ಡಾಲರ್ಗೆ ಎಷ್ಟು ರುಪೀಸ್ ಇದೆ ಅಂತ ತಿಳ್ಕೊಳ್ಳಿ, ಒನ್ ಡಾಲರ್ಗೆ ಎಷ್ಟು ದುಡ್ಡು ಅಂತ. ಹಂಡ್ರೆಡ್ ಡಾಲರ್ ಅದು ಕೌಂಟ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತೇ ಆಗ್ಬಿಡುತ್ತೆ ಎಷ್ಟು ಪೇಮೆಂಟ್ ಬರುತ್ತೆ ಅಂತಂದು. ಇದು ಇರೋದು ರೂಲ್ಸ್ ಇರೋದು ಯೂಟ್ಯೂಬ್ ಯೂಟ್ಯೂಬ್ ಕಡೆಯಿಂದ. ಮತ್ತು ಯೂಟ್ಯೂಬ್ ಮಾಡೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಕೆಲವೊಬ್ರು ಮನೆಯಲ್ಲಿ ಇಷ್ಟಪಡ್ತಾರೆ, ಕೆಲವೊಬ್ರು ಮನೆಯಲ್ಲಿ ಇಷ್ಟಪಡಲ್ಲ ಫ್ರೆಂಡ್ಸ್. ತುಂಬಾ ಕಷ್ಟ ಆಗುತ್ತೆ ಕೆಲವೊಬ್ಬರಿಗೆ. ಯಾಕೆ ಹೇಳಿ ಯೂಟ್ಯೂಬ್ ಮಾಡೋದು ಸುಮ್ಮನೆ ಹೋಗಿ ಫೋನ್ ಹಿಡಿಯೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಇರೋದಿಲ್ಲ. ಹಿಂದೆ ತುಂಬಾ ಕಷ್ಟಪಡಬೇಕು, ಎಡಿಟಿಂಗ್ ಇರುತ್ತೆ, ವಾಯ್ಸ್ ಓವರ್ ಇರುತ್ತೆ, ಮತ್ತು ಕರೆಕ್ಟಾಗಿ correct by day by day video ಹಾಕಿದ್ರೇ ನಮ್ಗೆ ಯೂಟ್ಯೂಬ್ ಕಡೆಯಿಂದ ರೆಸ್ಪಾನ್ಸ್ ಚೆನ್ನಾಗಿ ಸಿಗೋದು ಮತ್ತು ವ್ಯೂಸು ಚೆನ್ನಾಗಿರುತ್ತೆ. ಒಂದು ತಿಂಗಳಾದ್ಮೇಲೆ ಒಂದು ತಿಂಗಳೇ, ವಾರಕ್ಕೊಂದು, ಹದಿನೈದು ದಿವ್ಸಕ್ಕೊಂದು, ಇಪ್ಪತ್ತು ದಿವ್ಸಕ್ಕೊಂದು ವಿಡಿಯೋ ಹಾಕಿದ್ರೆ ನಮಗೆ ವ್ಯೂಸ್ ವೇರಿಯೇಷನ್ ಆಗೇ ಆಗುತ್ತೆ. ಮತ್ತು ಕರೆಕ್ಟ್ ಸ್ಟೆಪ್ ಬೈ ಸ್ಟೆಪ್ ನಾವು ಏನು ಹೇಳಿದ್ದೀವಿ ಫಸ್ಟ್ ಯೂಟ್ಯೂಬ್ ಶುರು ಆದಮೇಲೆ ನಾವು ಈ ದಿನಕ್ಕೆ ಹಾಕ್ತೀವಿ ಅಂತ, ಅದೇ ಥರ ನಾವು ಕೊನೆಯವರೆಗೂ ಹಾಗೆ ಹಾಕ್ತಾ ಬಂದರೆ ನಮ್ಮದು ಚಾನಲ್ಲು ಬೆಳೆಯುತ್ತೆ. ನನಗೆ ಆದಷ್ಟು ಬೇಗನೆ ಬರಬೇಕಿತ್ತು ಈ ಡಾಲರು ಅಂದರೆ ಪೇಮೆಂಟು. ನಾನೇ ಕರೆಕ್ಟಾಗಿ ವಿಡಿಯೋ ಹಾಕಿಲ್ಲ ಫ್ರೆಂಡ್ಸ್, ನೀವು ಹಾಗೆ ಮಾಡಬೇಡಿ ಅಂತ ನಾನು ಹೇಳೋದು, ಸಜೆಸ್ಟ್ ಮಾಡೋದು. ಯಾಕಂದರೆ ಮನೇಲಿ ಕೆಲಸ, ಸಪೋರ್ಟ್ ಮಾಡೋರು ಬೇಕಲ್ವ ಫ್ರೆಂಡ್ಸ್. ಒಂದು ಎಷ್ಟು ಸ್ಟಾರ್ಟಿಂಗ್ ಅಂತೂ ಟೈಮ್ ಹಿಡಿಯುತ್ತೆ ಎಡಿಟ್ ಮಾಡೋಕ್ಕೆ. ಈಗ ಈಗ ಬೇಗ ಬೇಗ ಮಾಡ್ಬೋದು. ಸ್ಟಾರ್ಟಿಂಗ್ ತುಂಬಾ ಕಷ್ಟ ಇರುತ್ತೆ. ವಾಯ್ಸ್ ಓವರ್ ಕೊಡೋದು, ಮನೆ ನೋಡ್ಕೊಳ್ಳೋದು, ಮನೆ ಕೆಲಸ, ಮಕ್ಳಿಗೆ ಓದಿಸೋದು, ಮಕ್ಳಿಗೆ ಕ್ಲಾಸಿಗೆ ಕರ್ಕೊಂಡು ಹೋಗೋದು ಬರೋದು, ತುಂಬಾ ಕೆಲಸ ಇರುತ್ತೆ. ಒಂದು ಎರಡು ಒಂದು ಟೂ ತ್ರೀ ಅವರ್ ಆದರೆ ನಮಗೆ ಯೂಟ್ಯೂಬಲ್ಲಿ ಕೆಲಸ ಮಾಡೋಕ್ಕೆ ಒಂದು ಫೋರ್ ಅವರ್ ಆದರೂ ಬೇಕಾಗುತ್ತೆ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಎಲ್ಲನೂ ಕಂಪ್ಲೀಟ್ ಆಗೋದಿಲ್ಲ, ಕಷ್ಟಪಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಯಾರು ಬಿಟ್ಬಿಡಬೇಡಿ, ಯೂಟ್ಯೂಬ್ ಆಗಲ್ಲ ಅಂತ ಬಿಡೋಕ್ಕೆ ಹೋಗಬೇಡಿ, ಕಷ್ಟಪಡಿ. ಮನೇಲಿ ಸಪೋರ್ಟ್ ಮಾಡೋರಿದ್ದರೆ ಪ್ಲೀಸ್ ಸಪೋರ್ಟ್ ತೊಗೊಂಡು ಮಾಡಿ. ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ, ತುಂಬಾ ಹೆಲ್ಪ್ ಆಗುತ್ತೆ. ಹೊರಗೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಬಂದು ತಿಂಗಳ ಪೇಮೆಂಟ್ ತಗೋದು ಬೇರೆ ಫ್ರೆಂಡ್ಸ್, ಅದನ್ನೇ ಬೇರೆ ಆಗುತ್ತೆ. ಮನೇಲಿ ಇದ್ಕೊಂಡೆ ನಾವು ಚೆನ್ನಾಗಿ ನಮ್ಮ ನಮ್ಮದು ಟ್ಯಾಲೆಂಟ್ನ ತೋರಿಸ್ಕೊಂಡು ಯೂಟ್ಯೂಬಲ್ಲಿ ದುಡಿಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಮನೇಲಿ ಸಪೋರ್ಟ್ ಬೇಕು ಫ್ರೆಂಡ್ಸ್. ನನಗಂತೂ ನನ್ನ ತಮ್ಮ, ಮನೆಯವರು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ವಲ್ಪ ಕಷ್ಟ ಆಗುತ್ತೆ, ಪ್ರತಿದಿನವೂ ಒಂದೇ ಥರ ಇರೋದಿಲ್ಲ. ಮನೆ ಕೆಲಸ ಇರುತ್ತೆ, ಮನೇಲಿ ಹೆಲ್ಪ್ ಮಾಡೋದಿರಲ್ಲ, ಹೆಲ್ತ್ ಇಶ್ಯೂಸ್ ಇರ್ತವೆ, ಮನೆಯಲ್ಲೆಲ್ಲ ಹೆಲ್ತ್ ಇಶ್ಯೂಸ್ ಇರ್ತವೆ. ಎಲ್ಲರೂ ನೋಡಿಕೊಂಡು ಮನೆಯೆಲ್ಲ ಸಂಭಾಳಿಸ್ಕೊಂಡು ಯೂಟ್ಯೂಬ್ ಮಾಡೋದು ಸ್ವಲ್ಪ ಕಷ್ಟನೇ. ಎಲ್ಲರೂ ಮನೆಯಲ್ಲಿ ಇದೇ ಥರ ಇರಲ್ಲ ಫ್ರೆಂಡ್ಸ್. ನೀನು ಮಾಡು, ನಾನು ಇದ್ದೀನಿ, ನಾನು ನೋಡ್ಕೋತೀನಿ ಅನ್ನೋರು ಇರ್ತಾರೆ. ಆ ಥರ ಇದ್ದರೆ ಯಾವುದೇ ಥರ ಹಿಂದೆ ಹೋಗಬೇಡಿ, ಯೂಟ್ಯೂಬ್ ಮಾಡಿ ಅಂತಲೇ ಹೇಳ್ತೀನಿ ನಾನು. ಯೂಟ್ಯೂಬಿಂದ ಏನು ಬೆನಿಫಿಟ್ಸ್ ಇಲ್ಲ ಅನ್ನೋರಿಗೆ ಇದು ವಿಡಿಯೋನ ನೋಡಲೇಬೇಕು. ನೋಡಿ, ನನಗೆ ಫಸ್ಟ್ ಫಸ್ಟ್ ಪೇಮೆಂಟ್ ಬಂದೇ ಬಿಡ್ತು. ಎರಡು ವರ್ಷ ಆಯಿತು ಯೂಟ್ಯೂಬ್ ಶುರು ಮಾಡಿ. ತುಂಬ ಕಷ್ಟಪಟ್ಟಿದ್ದೀನಿ ಫ್ರೆಂಡ್ಸ್. ಎಡಿಟ್ ಮಾಡೋಕ್ಕೆ ರಾತ್ರಿ ಎಲ್ಲ ಕೂತಿದ್ದೀನಿ, ಮತ್ತು ಬೆಳಗ್ಗೆ ಬೇಗ ಎದ್ದು ನಸಿಕಿನಲ್ಲೆಲ್ಲ ಮೂರು ನಾಲ್ಕು ಎದ್ದು ಮಾಡಿದ್ದೀನಿ. ತುಂಬ ಕಷ್ಟಪಟ್ಟಿದ್ದೀನಿ, ಕಷ್ಟಪಟ್ಟಿದ್ದಕ್ಕೆ ಫಲ ಸಿಕ್ಕಿದೆ. ಇಷ್ಟು ಇನ್ನೊಂದು ಸ್ವಲ್ಪ ಬೇಗನೆ ಬರಬೇಕಾಗಿತ್ತು. ಎರಡು ವರ್ಷ ಆಯಿತು ಯೂಟ್ಯೂಬ್ ಶುರು ಮಾಡಿ, ಇನ್ನೂ ಬೇಗನೆ ಬರಬೇಕಿತ್ತು ನನಗೆ ಪೇಮೆಂಟು. ಲೇಟ್ ಆಯಿತು. ನಮ್ಮ ನಮ್ಮದು ಕೆಲಸ ಹೇಗಿರುತ್ತೆ ಹಾಗೆ ಅಲ್ವ, ನಾವು ಬೇಗ ಬೇಗ ವಿಡಿಯೋಸ್ ಹಾಕಿದ್ರೆ ಬೇಗ ಬೇಗ ವೈರಲ್ ಆಗ್ತವೆ, ಅಂದರೆ ಬೇಗ ಬೇಗ ಡಾಲರ್ ಆಗ್ತವೆ. ನಾವೇ ಲೇಟ್ ಮಾಡಿ ಹಾಕಿದ್ರೆ ಹೇಗೆ ವ್ಯೂಸ್ ಬರ್ತವೆ ಹೇಳೋ ಫ್ರೆಂಡ್ಸ್. ನಾವು ಕಷ್ಟಪಡಬೇಕು, ಕಷ್ಟಪಟ್ಟರೆ ಫಲ ಸಿಗುತ್ತೆ ಫ್ರೆಂಡ್ಸ್. ನಾ ಪ್ರತಿಯೊಬ್ಬ ಯೂಟ್ಯೂಬರ್ಗೆ ಹೇಳೋದು ಒಂದೇ ಒಂದು, ಈ ವಿಡಿಯೋ ನೋಡಿದ್ರೆ ನಿಮಗೆ ಖುಷಿ ಆಗಬೇಕು ಅಂದರೆ ನಾವು ಯೂಟ್ಯೂಬ್ ಮಾಡಬೇಕು, ನಮಗೂ ಪೇಮೆಂಟ್ ಬರುತ್ತೆ, ನಾವು ವಿಡಿಯೋಸ್ ಹಾಕೋಣ, ಪ್ರತಿದಿನ ಹಾಕಿ. ಎಷ್ಟು ಫ್ರೀ ಇರ್ತೀರ ನೋಡಿ ನೀವು, ಅವಾಗೆಲ್ಲ ಪ್ರತಿ ವಿಡಿಯೋನು ಹಾಕ್ತಾ ಹೋಗಿ, ದಿನಾಲೂ ವಿಡಿಯೋಸ್ ಹಾಕಿ. ಇದೇ ವಿಡಿಯೋ ಅಂತಲ್ಲ, ನಿಮ್ಮ ಟ್ಯಾಲೆಂಟ್ನ ನೀವು ತೋರಿಸ್ಕೊಳ್ಳಿ. ಎಲ್ಲರಿಗೂ ಒಂದೇ ಥರ ಟ್ಯಾಲೆಂಟ್ ಇರಲ್ಲ. ಅಡುಗೆ ಮಾಡೋದ್ರಲ್ಲಿದ್ದರೆ ಡೈಲಿ ಬ್ಲಾಗ್ ಹಾಕಿ, ರಂಗೋಲಿ, ನಿಮ್ಗೆ ಏನು ಟ್ಯಾಲೆಂಟ್ ಇದೆ, ಡ್ರಾಯಿಂಗ್ ಇದೆ ಅದು ಹಾಕಿ, ನಿಮ್ಮ ಟ್ರಾವೆಲಿಂಗ್ ಇಷ್ಟನೋ ಅದು ಹಾಕಿ, ನಿಮ್ಗೆ ಹೇಗೆ ಅನ್ನಿಸುತ್ತೆ ಹಾಗೆ ಹಾಕಿ. ಅನ್ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಎಲ್ಲನೂ ಒಂದು ಪೇಮೆಂಟ್ ತೊಗೊಳ್ಳೋವರೆಗೂ ನೀವು ಫಸ್ಟು ನೀವು ಅದಕ್ಕೆ ಯೂಟ್ಯೂಬ್ಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಕೆಲವೊಬ್ಬರು ಒಂದೊಂದು ವರ್ಷದಲ್ಲಿ ಎಲ್ಲನೇ ಒಂದು ತೊಗೊಂಡ್ಬಿಟ್ಟಿದ್ದಾರೆ, ಅಂದ್ರೇನು ಒಂದು ವರ್ಷದಲ್ಲೇ ಎಲ್ಲನೂ ಅವರು one K subscriber, watch hour, Google pin, payment ಎಲ್ಲ ತೊಗೊಂಡಿದ್ದಾರೆ. ಎಲ್ಲರೂ ಒಂದೇ ಥರ ಇರೋಲ್ಲ ಫ್ರೆಂಡ್ಸ್, ಎಲ್ಲರದ್ದು ಯೂಟ್ಯೂಬು ವ್ಯೂಸು ಒಂದೇ ಥರ ಇರೋದಿಲ್ಲ. ನಾವು ಬೆಳೀತಾ ಹೋಗಬೇಕು, ಬೆಳೆಸೋಣ, ಎಲ್ಲರನ್ನ ಸಪೋರ್ಟ್ ಮಾಡೋಣ. ನನಗೂ ನೀವು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟಿಂದ ನಮಗೆ ಪೇಮೆಂಟ್ ಬಂದಿದೆ. ನೀವು ನೋಡದೇ ಇದ್ದರೆ ವಿಡಿಯೋಸ್ ನಂಗೆ ಹೇಗಾಗುತ್ತೆ ಹೇಳಿ? ನೀವು ನೋಡಿದಿರ ಅಂತ ನಮಗೆ ವ್ಯೂಸ್ ಬಂದು ಡಾಲರ್ ಆಗಿದೆ, ಫಸ್ಟ್ ಪೇಮೆಂಟ್ ಬಂದಿದೆ ಫ್ರೆಂಡ್ಸ್. ಫಸ್ಟ್ ಪೇಮೆಂಟ್ ಎಷ್ಟು ಅಂತ ಹೇಳೋ ರೂಲ್ಸ್ ಇಲ್ಲ, ಅದಕ್ಕೆ ನಾನು ಒಂದು ವಸ್ತು ಮೇಲೆ ಹಾಕಿ ಹೇಳ್ತೀನಿ ನೋಡಿ.
ಫಸ್ಟ್ ಪೇಮೆಂಟು ಇಲ್ಲಿದೆ ನೋಡಿ ಫ್ರೆಂಡ್ಸ್. ಫಸ್ಟ್ ಪೇಮೆಂಟು ಇಂತಿಷ್ಟೇ ಅಂತ ಹೇಳೋಂಗಿಲ್ಲ, ನಿಮ್ಗೆ ಅಷ್ಟು ತೋರಿಸ್ತಾ ಇದ್ದೀನಿ. ಇವನ್ನ ನಾವು ಏನೋ ಬ್ಯಾಂಕಿಂದ ನಾನು ಡ್ರಾ ಮಾಡ್ಕೊಂಡು ಬಂದಿಲ್ಲ, ಬ್ಯಾಂಕ್ ಬ್ಯಾಂಕ್ ಅಕೌಂಟಲ್ಲೇ ಇದೆ ನನಗೆ ಯೂಟ್ಯೂಬ್ ಪೇಮೆಂಟು. ಇದು ನಮ್ಮಮ್ಮನ ಹತ್ರ ಇಸ್ಕೊಂಡು ತೋರಿಸ್ತಾ ಇದ್ದೀನಿ. ಇಷ್ಟು ಬಂದಿದೆ ಫ್ರೆಂಡ್ಸ್ ನಿಮಗೆ ತೋರ್ಸೋಕ್ಕೆ. ಸುಳ್ಳು ಹೇಳೋದೇನಿಲ್ಲ. ಕೆಲವೊಬ್ರು ತುಂಬಾ ಜಾಣ ಇರ್ತಾರೆ ಯೂಟ್ಯೂಬಲ್ಲಿ. ಒನ್ ಡಾಲರ್ಗೆ ಎಷ್ಟು ಅಂತ ಗೊತ್ತಾದ್ರ ಮ್ಯಾಗೆ ಹಂಡ್ರೆಡ್ ಡಾಲರ್ಗೆ ಎಷ್ಟು ಬರುತ್ತೆ ಅಂತ ಗೊತ್ತೇ ಆಗ್ಬಿಡುತ್ತೆ. ಪೂರ್ತಿ ದುಡ್ಡನ್ನ ಹೇಳೋಕ್ಕಾಗೋದಿಲ್ಲ. ಯಾವ ವಿಡಿಯೋದಲ್ಲೂ ಹೇಳಿಲ್ಲ ಅನ್ಕೋತೀನಿ, ಹೇಳೋಂಗಿಲ್ಲ. ಒಂದು ಎರಡು ಸಾವಿರ ಅಂತ ಒಂದು ವಸ್ತು ಮೇಲೆ ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ. ಎರಡು ಸಾವಿರ ಸೀರೆ ಅಂತ ಅಂದ್ಕೊಳ್ಳಿ, ಹೆಣ್ಮಕ್ಳು ಸೀರೆ ಇಷ್ಟ ಅಲ್ವಾ? ಎರಡು ಸಾವಿರದ ಸೀರೆಗಳು ನಾವು ಮೂರರಿಂದ ನಾಲ್ಕು ತೊಗೋಬೋದು, ನಾಲ್ಕರಿಂದ ಐದು ಸೀರೆ ತೊಗೋಬೋದು ಫ್ರೆಂಡ್ಸ್. ಅಷ್ಟು ಪೇಮೆಂಟ್ ಬಂದಿರದೆ ಬಂದಿದೆ. ಎಷ್ಟಂದರೆ ಎರಡು ಸಾವಿರ ಸೀರೆ ಮೂರರಿಂದ ನಾಲ್ಕು ಸೀರೆ ತೊಗೋಬೋದು ಫ್ರೆಂಡ್ಸ್. ಅಷ್ಟು ಬಂದಿದೆ. ಸ್ವಲ್ಪ ವೇರಿಯೇಷನ್ ಇರುತ್ತೆ, ಪೂರ್ತಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಇಷ್ಟು ತೊಗೋಬೋದು, ನಾಲ್ಕರಿಂದ ಐದು ಸೀರೆ ತೊಗೋಬೋದು. ಒಂದು ಫಸ್ಟ್ ಯೂಟ್ಯೂಬಿಂದ ನಾವು ಎರಡು ಸಾವಿರದ ಬೆಲೆ ಇರುವಂಥ ಸೀರೆ ಒಂದು ನಾಲ್ಕರಿಂದ ಐದು ಸೀರೆ ತೊಗೋಬೋದು ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಏನಿಲ್ಲ, ಇಷ್ಟೇ. ಸ್ವಲ್ಪ ವೇರಿಯೇಷನ್ ಇರುತ್ತೆ, ಹೆಚ್ಚು ಕಡಿಮೆ ಇರುತ್ತೆ. ಇಷ್ಟು ಪೇಮೆಂಟ್ ಬಂದಿದೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ಕಷ್ಟಪಡಿ ಫ್ರೆಂಡ್ಸ್, ಕಷ್ಟಪಡಿ. ಎಷ್ಟು ಕಷ್ಟಪಡ್ತೀರಾ ಅಷ್ಟು ಫಲ ಸಿಗುತ್ತೆ. ಸುಮ್ಮನೆ ಯೂಟ್ಯೂಬ್ ಮಾಡೋದು, ಮನ್ಸಿಗೆ ಬಂದಂಗೆ ವಿಡಿಯೋ ಹಾಕೋದು ಮಾಡಬೇಡಿ. ಕಷ್ಟಪಡಿ, ಹಗಲು ರಾತ್ರಿ ಒಂದು ವರ್ಷ ಕಷ್ಟಪಡಿ, ಯೂಟ್ಯೂಬಲ್ಲಿ ಮುಂದೆ ಬರ್ತೀರಾ. ಎಲ್ಲರೂ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ತೊಗೊಂಡೇ ತಗೋತೀರಾ. ಯಾರು ಮನಸ್ಸು ಬೇಜಾರು ಮಾಡಿಕೊಂಡು ಮನೇಲಿ ಹಂಗಂದರು ಹಿಂಗಂದರು, ಮನೇಲಿ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ, ಅವ್ರ ರಿಲೇಟಿವ್ಸ್ ಹಿಂಗಂದರು, ಈ ರಿಲೇಟಿವ್ಸ್ ಹಿಂಗಂದರು, ಯಾರು ಫ್ರೆಂಡ್ಸು ಸಪೋರ್ಟ್ ಮಾಡ್ತಿಲ್ಲ, ಅವ್ರು ಹೀಗೆ ಅವ್ರು ಹೀಗೆ ಅಂತಂದು ತಲೆ ಕೆಡ್ಸೋಕೆ ಹೋಗಬೇಡಿ. ನಿಮ್ಮ ಕೆಲಸನ ನೀವು ಮಾಡ್ತಾಯಿರಿ, ನಿಮ್ಮ ಗುರಿನ ಮುಟ್ತಾಯಿರಿ, ಫಲ ಸಿಕ್ಕೇ ಸಿಗುತ್ತೆ. ನೋಡಿ, ನಾವು ಏನು ಪೇಮೆಂಟ್ ಬರುತ್ತೆ ಅಂತ ಅಂದ್ಕೊಂಡಿಲ್ಲ, ನಮ್ಮ ಟೈಮ್ ಸಿಕ್ಕಾಗ ನಾವು ವಿಡಿಯೋ ಹಾಕಿದ್ದೀವಿ. ಮನೇಲಿ ನೋಡ್ಕೋಬೇಕಲ್ಲ ಫ್ರೆಂಡ್ಸ್, ಮನೇಲಿರೋ ಎಲ್ಲ ಒಪಿನಿಯನ್ ನೋಡ್ಕೊಳ್ಬೇಕು. ಎಲ್ಲನೂ ಮೂರು ಹೊತ್ತು ಬೆಳಗ್ಗಿಂದ ಸಂಜೆವರೆಗೂ ಮೊಬೈಲ್ ಹಿಡ್ಕೊಂಡು ಕೂಡೋಕ್ಕಾಗಲ್ಲ ಹೆಣ್ಮಕ್ಳಿಗೆ. ಟೈಮ್ ಸಿಕ್ಕಾಗ ನಾವು ಟೈಮ್ ತಗೊಂಡು ಕೆಲಸ ಮಾಡಬೇಕು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೇನು ಅನಿಸಿಕೆ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ತಿಳಿದಷ್ಟು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಶೇರ್ ಮಾಡ್ಕೊಬಾರ್ದಂತಿತ್ತು, ಆದರೆ ಕೆಲವೊಬ್ಬರಿಗೆ ಬೇಜಾರಂತಿರುತ್ತೆ ಯೂಟ್ಯೂಬ್ ಮೇಲೆ, ಅವರಿಗೆಲ್ಲ ಬೇಜಾರು ಹೋಗಲಿ. ಯೂಟ್ಯೂಬಿಂದ ಯಾರು ದುಡಿಯಲ್ಲ ಅನ್ಕೋತೀರ ಅವರೆಲ್ಲ ನೋಡ್ಕೊಳ್ಳಿ, ಯೂಟ್ಯೂಬಿಂದ ದುಡಿಬೋದು. ಎಷ್ಟು ಕಷ್ಟಪಡ್ತೀರಾ ಅಷ್ಟು ದುಡಿತೀರ. ಪ್ರಯತ್ನ ಪಡಿ ಫ್ರೆಂಡ್ಸ್, ನಿಮ್ಮ ಟ್ಯಾಲೆಂಟ್ನ ಯೂಟ್ಯೂಬಲ್ಲಿ ತೋರಿಸಿ. ಹಿಂದೆ ಮುಂದೆ ಏನೂ ಯೋಚನೆ ಮಾಡಬೇಡಿ, ಒಂದೇ ದಾರಿ ಹಿಡೀರಿ, ನಿಮ್ಮ ಕೆಲಸ ಮಾಡ್ತಾ ಹೋಗಿ, ಡೇಲಿ ವಿಡಿಯೋಸ್ ಹಾಕ್ತಾ ಹೋಗಿ, ಬಿಡಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಇದರಿಂದ ನಿಮಗೆ ಇನ್ನೂ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ ಅಂದ್ಕೊಂಡಿದ್ದೀನಿ. ಏನರ ತಪ್ಪಾದರೆ ಕ್ಷಮಿಸಿ. ಮತ್ತು ನಾವು ಜಾಸ್ತಿ ಈ ಥರ ಫೇಸ್ ತೋರಿಸಿ ವಿಡಿಯೋ ಮಾಡೋದಿಲ್ಲ, ಕೆಲವೊಂದು ಸಲ ಅಷ್ಟೇ ಬಂದಿದ್ದೀನಿ. ಅದಕ್ಕೆ ಎಲ್ಲರೂ ವಿಡಿಯೋ ನೋಡಿ, ಏನಾರ ತಪ್ಪಾದರೆ ಕ್ಷಮೆ ಇರಲಿ. ನಿಮ್ಗೆ ಹೇಗೆ ಅನಿಸಿಕೆ, ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವು ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ.
ಮತ್ತು ಹೀಗೆ ವಿಡಿಯೋಸ್ ನೋಡ್ತಾಯಿರಿ. ಸ್ವಲ್ಪ ಊರಿಗೆ ಬಂದಿದ್ದೀನಿ ಹಬ್ಬಕ್ಕೆ, ವಿಡಿಯೋಸ್ ಹಾಕೋಕ್ಕೆ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಇರ್ತವೆ, ಎಲ್ಲರಿಗೂ ಪರ್ಸ್ನಲ್ ಪ್ರಾಬ್ಲಮ್ ಇರ್ತವೆ, ಎಲ್ಲರೂ ಒಂದೇ ಥರ ಇರಲ್ಲ, ಜೀವನ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಈ ವಿಡಿಯೋನ ನೋಡಿ, ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ತಿಳಿಸಿ. Thank you for watching friends. ನಿಮ್ಮ ಆಶೀರ್ವಾದದಿಂದ ನಾನು ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಬಂತು. ಹೀಗೆ ನಿಮ್ಮ ಆಶೀರ್ವಾದ ಇರಲಿ, ಮುಂದೆ ಹೀಗೆ ಬೆಳೀತಾ ಹೋಗ್ತೀನಿ, ಬೆಳೆಸಿ, ಎಲ್ಲರ ಆಶೀರ್ವಾದ ಇರಲಿ. Thank you for watching.